Hi friends, welcome to Kavya Kurubas Channel. ಇದು part two video ಆಗಿದೆ. ಲಾಸ್ಟ್ ವಿಡಿಯೋದಲ್ಲಿ ಅಷ್ಟೊಂದೇನು ಇನ್ಫಾರ್ಮೇಶನ್ ಕೊಡೋಕ್ಕಾಗಲಿಲ್ಲ, ಬರೀ ರಥೋತ್ಸವದ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಸುತ್ತೂರ್ ಜಾತ್ರೆದು ಪೂರ್ತಿ ವಿಡಿಯೋನ ಹೇಗೆ ನಡೆಯುತ್ತೆ, ಎಷ್ಟು ದಿನ ನಡೆಯುತ್ತೆ ಅಂತ ಪೂರ್ತಿ ಇನ್ಫಾರ್ಮೇಶನ್ ಕೊಡೋಕೆ ಪ್ರಯತ್ನ ಪಡ್ತೀನಿ. ಹೌದು, ಇದು ಎರಡನೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಾನು ಸುತ್ತೂರ್ ಜಾತ್ರೆದು. ಇದು ಸುತ್ತೂರ್ ಜಾತ್ರೆ ಎಷ್ಟು ದಿನ ನಡೆಯುತ್ತೆ ಅಂದ್ರೆ ಸುಮಾರು ಆರು ದಿನಗಳ ಕಾಲ ಈ ಸುತ್ತೂರ್ ಜಾತ್ರೆ ನಡೆಯುತ್ತೆ ಫ್ರೆಂಡ್ಸ್. ಕೆಲವೊಂದು ಜಾತ್ರೆಗಳೆಲ್ಲ ಒಂದಿನ ಎರಡು ದಿನ ನಡೀಬೋದು, ಇದು ಸುಮಾರು ಆರು ದಿನಗಳ ಕಾಲ ನಡೆಯುತ್ತೆ ಫ್ರೆಂಡ್ಸ್ ಸುತ್ತೂರ್ ಜಾತ್ರೆ. ನೋಡಿ, ಇದು ಮಠದ ಒಳಗಡೆ ಇರೋದು ಬೆಳ್ಳಿ ರಥ. ಶಿವರಾತ್ರೀಶ್ವರ ಸ್ವಾಮೀಜಿಯವ್ರನ್ನ ವಿಗ್ರಹನ ಕೂರಿಸಿ ಪೂಜೆ ಮಾಡ್ತಾರೆ ಇಲ್ಲಿ.
ಫ್ರೆಂಡ್ಸ್, ಈಗ ಮಠ ಎಲ್ಲ ನೋಡ್ಕೊಂಡು ಒಳಗಡೆಯಿಂದ ಇವಾಗ ಹೊರಗಡೆ ಬಂದಿದೀವಿ. ಪ್ರಸಾದ ತಿನ್ನೋಣ ಅನ್ಬಿಟ್ಟು. ಪ್ರಸಾದ ಏನೇನ್ ಕೊಡ್ತಾರೆ ಅಂತೆಲ್ಲ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ, ಬನ್ನಿ. ಸಖತ್ತಾಗಿತ್ತು ಫ್ರೆಂಡ್ಸ್ ಮಠ ಮಾತ್ರ, ನಂಗಂತೂ ತುಂಬಾ ಇಷ್ಟ ಆಯ್ತು. ಒಳಗಡೆ ವಿಡಿಯೋ ಮಾಡಕ್ ಬಿಡ್ಲಿಲ್ಲ, ಒಳಗಡೆ ಜಸ್ಟ್ ಹೊರಗಡೆ ಮಾಡಿದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಕೇಳ್ಸಲ್ಲ ಇಲ್ಲಿ.
ಹಾಗೆ ಪ್ರಸಾದ ಕೂಡ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ವ್ಯವಸ್ಥೆಯನ್ನ ಮಾಡಿರ್ತಾರೆ ಫ್ರೆಂಡ್ಸ್. ಆರು ದಿನಗಳು ಕೂಡ ಮೂರ್ ಟೈಮ್ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ ಫ್ರೆಂಡ್ಸ್. ನಾವು ಕೂಡ ಪ್ರಸಾದ ಎಲ್ಲ ತಿಂದು ಮುಗಿಸಿದ್ವಿ. ಮುಗಿಸಿ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅಲ್ಲಿ ಪ್ರಸಾದ ಒಂದು ಚೂರು ವೇಸ್ಟ್ ಮಾಡೋ ಹಾಗಿಲ್ಲ, ಅಲ್ಲಿ ಮಿಕ್ಲೇಬಾರ್ದು. ತಟ್ಟೆ ಖಾಲಿ ತಟ್ಟೆನ ತೋರ್ಸ್ಬಿಟ್ಟು ಅಲ್ಲಿ ತಟ್ಟೆ ತೊಳೆಯಕ್ ಹೋಗ್ಬೇಕು ಫ್ರೆಂಡ್ಸ್. ಆರು ದಿನಗಳ ಕಾಲ ಜಾತ್ರೆ ನಡೆಸಿ ಪ್ರತಿ ಮೂರು ಟೈಮ್ ಕೂಡ ಪ್ರಸಾದ ವಿನಿಯೋಗ ಮಾಡೋದು ತುಂಬಾ ತಮಾಷೆ ಮಾತಲ್ಲ ಫ್ರೆಂಡ್ಸ್. ಇದು ದಸರಾ ನಂತರ ಪ್ರಸಿದ್ಧವಾಗಿರೋ ಸುತ್ತೂರ್ ಜಾತ್ರೆ ಫ್ರೆಂಡ್ಸ್. ಇದು ದಸರಾ ಬಿಟ್ರೆ ಇದು ತುಂಬಾ ಫೇಮಸ್ ಇಲ್ಲಿ ಸುತ್ತೂರಲ್ಲಿ ಜಾತ್ರೆ ನಡೆಯೋದು ಫ್ರೆಂಡ್ಸ್. ಹಾಗೆ ಎಲ್ಲರೂ ಇದನ್ನ ಈ ಸುತ್ತೂರ್ ಜಾತ್ರೆ ಅಮೇರಿಕಾದಲ್ಲೂ ನಡಿಬೇಕು ಅಂತ ಅಂದ್ಬಿಟ್ಟು ಕೆಲವರು ಗಣ್ಯಾತಿ ಗಣ್ಯರು ಆ ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ನೋಡಿ, ಕ್ವಿಂಟಲ್ ಕ್ವಿಂಟಲ್ ತರಕಾರಿಗಳನ್ನ ಶೇಖರಣೆ ಮಾಡಿ ಪ್ರಸಾದ ವಿನಿಯೋಗಕ್ಕೆ ಎಲ್ಲಾನು ತಯಾರಿ ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲೆಲ್ಲ ಅದ್ರ ಮೇಲೆಲ್ಲ ಕೂತ್ಕೊಂಡು ಎಲ್ಲಾರು ತುಂಬಾ ವರ್ಕ್ ಮಾಡಿ ಕೆಲಸ ಮಾಡ್ತಾ ಇರ್ತಾರೆ ಶ್ರದ್ಧೆಯಿಂದ. ಪ್ರಸಾದ ವಿನಿಯೋಗ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅಲ್ಲಿ ಆ ಒಂಬತ್ತರಿಂದ ಹತ್ತು ಎಕರೆ ಇರ್ಬೇಕು, ಅಷ್ಟು ಎಕರೆ ಜಾಗದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ.
ಇದು ಸುತ್ತೂರು ಮಠದಲ್ಲಿರೋ ಚನ್ನವೀರ ದೇಶಿಕೇಂದ್ರ ಗುರುಕುಲ ಫ್ರೆಂಡ್ಸ್. ಇದು ಫೇಮಸ್ ಗುರುಕುಲ ಇದು ಸುತ್ತೂರಲ್ಲಿ. ಇಲ್ಲಿ ಹಾಗೆ ಜೆ ಎಸ್ ಎಸ್ ಕಾಲೇಜು, ಇನ್ನು ಇತರೆ ಕಾಲೇಜುಗಳಿಂದ ಎನ್ ಸಿ ಸಿ ಗ್ರೂಪ್ ಮಾಡಿ ಇಲ್ಲಿ ಕೆಲಸ ಮಾಡೋದಕ್ಕೂ ಬಂದಿರ್ತಾರೆ. ನೋಡಿ, ತುಂಬಾ ಟಯರ್ಡ್ ಆಗಿ ಎಷ್ಟು ಪ್ರಾಂಪ್ಟಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಒಬ್ರು ಕೂಡ ಲೈನಲ್ಲಿ ಹಿಂದೆ ಮುಂದೆ ಹೋಗೋದು ಆತರ ಯಾವ್ದು ಮಾಡಲ್ಲ. ಅಷ್ಟೇ ನೀಟಾಗಿ ಒಬ್ರಾದ್ಮೇಲೆ ಒಬ್ರು ನೀಟಾಗಿ ಹೋಗೋ ತರ ವ್ಯವಸ್ಥೆ ಮಾಡಿದ್ರು. ಅಷ್ಟೇ ಅವರು ಎಲ್ಲ ನೋಡ್ಕೊಂತಾ ಇದ್ರು. ಧಾರ್ಮಿಕ ವ್ಯವಸ್ಥೆ ಎಲ್ಲ ಮಾಡಿದ್ರು. ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು ಅಲ್ಲಿ. ಜಾತ್ರಾ ಮಹೋತ್ಸವ ಅಂದ್ಬಿಟ್ಟು ಇಲ್ಲಿ ದೊಡ್ಡದಾಗಿ ಶ್ರೀಗಳ ಫೋಟೋ ಹಾಕಿದ್ದಾರೆ. ಮತ್ತೆ ವಸ್ತು ಪ್ರದರ್ಶನ ಮತ್ತೆ ಕೃಷಿ ಮೇಳ ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಹೋಗಿ ನೋಡಿದವ್ರಿಗೆ ಮಾತ್ರ ಸಖತ್ತಾಗಿದೆ. ಮತ್ತೆ ನೋಡಿ, ಅಲ್ಲಿ ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದನೇ ತಾರೀಕುವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುತ್ತೂರ್ ಜಾತ್ರೆ ನಡೆಯೋದು. ಇಪ್ಪತ್ತಾರನೇ ತಾರೀಕು ಜಾತ್ರೆಗೆ ಚಾಲನೆ ಕೊಡ್ತಾರೆ, ಶ್ರೀಗಳೆಲ್ಲ ಆಗಮಿಸ್ತಾರೆ. ಮತ್ತೆ ಹಾಗೆ ಇಪ್ಪತ್ತೇಳನೇ ತಾರೀಕು ಇಲ್ಲಿ ಸಾಮೂಹಿಕ ವಿವಾಹ ನಡೆಯುತ್ತೆ. ಇಪ್ಪತ್ತ ಎಂಟನೇ ತಾರೀಕು ದೊಡ್ಡ ರಥೋತ್ಸವ ನಡೆಯುತ್ತೆ. ಮತ್ತೆ ಇಪ್ಪತ್ತ ಒಂಬತ್ತು ಮಹದೇಶ್ವರ ಸ್ವಾಮಿ ಕೊಂಡೋತ್ಸವ ಹಾಗೆ ತೆಪ್ಪ ನಡೆಯುತ್ತೆ ಫ್ರೆಂಡ್ಸ್. ಅದು ಲಕ್ಷ ದೀಪೋತ್ಸವ, ಅದಾದ್ಮೇಲೆ ತೆಪ್ಪೋತ್ಸವ ಇರುತ್ತೆ. ಮತ್ತೆ ಲಾಸ್ಟ್ ಕಾರ್ಯಕ್ರಮ ಏನು ಅಂದ್ರೆ ಅನ್ನ ಬ್ರಹ್ಮೋತ್ಸವ. ಅಂದ್ರೆ ಎಲ್ಲಾರ್ಗೂ ಮತ್ತೆ ಊಟನ ಕೊನೆಯದಾಗಿ ಅನ್ನ ಸಂತರ್ಪಣೆ ಮಾಡೋದು. ಮತ್ತೆ ಕೃಷಿ ಮೇಳೆಯಲ್ಲಿ ಸಲಾಡ್ ತರಕಾರಿಗಳು, ಪ್ರತಿ ಒಂದು ರೀತಿ ತರಕಾರಿಗಳನ್ನು ಇಲ್ಲಿ ತೋರ್ಸೋಕೆ ಇಟ್ಟಿರ್ತಾರೆ, ಬೆಳೆಸಿರ್ತಾರೆ ಕೂಡ. ಪ್ರತಿ ಒಂದು ತರ ತರಕಾರಿ, ನೀವು ಯಾವ್ಯಾವ ತರಕಾರಿ ನೋಡ್ಬೇಕು ಅಂತೀರೋ ಎಲ್ಲಾ ತರ ತರಕಾರಿಗಳು ಈ ಕೃಷಿ ಮೇಳದಲ್ಲಿ ನಾವು ನೋಡ್ಕೊಂಡ್ ಬರ್ಬೋದು. ಇದೇ ಕೃಷಿ ಮೇಳ ಅಂದ್ರೆ ಫ್ರೆಂಡ್ಸ್. ಒಳಗಡೆ ಹೋದ್ರೆ ನೋಡೋದಕ್ಕೆ ಟೈಮೇ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸನ್ಫ್ಲವರ್ ಆಯಿಲ್ ಬಳಸ್ತೀವಲ್ಲ ಅದು ಗಿಡ, ಅದು ಮುಸ್ಕಿನ ಜೋಳ, ಪ್ರತಿ ಒಂದು ಗಿಡನೂ ಈ ಕೃಷಿ ಮೇಳದಲ್ಲಿ ನಾವು ನೋಡ್ಬೋದು. ಸುತ್ತೂರ್ ಜಾತ್ರೆಗೆ ಬರೋರ್ಗೆ ಬಸ್ಗಳ ವ್ಯವಸ್ಥೆ ಕೂಡ ಇದೆ. ತ್ರೀ ಸಿಕ್ಸ್ಟಿ ಫೋರ್ ಮತ್ತೆ ಇನ್ನು ಹಲವಾರು ಇದೆ. ಆರಾಮಾಗಿ ಬಸ್ಸಲ್ಲಿ ನೋಡ್ತೀವಿ ಅಂದವರು ಬಂದು ಬಸ್ಸಲ್ಲಿ ಕೂಡ ನೋಡ್ಕೊಂಡು ಹೋಗ್ಬೋದು. ಸ್ವಂತ ವೆಹಿಕಲ್ ಇರೋರು ಕೂಡ ಬರ್ಬೋದು. ಬಟ್ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ಅಲ್ಲೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ನೀವು ಫಾಲೋ ಮಾಡಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇಲ್ಲಿ ತುಂಬಾ ಫೇಮಸ್ ಅಂದ್ರೆ ದನಗಳ ಜಾತ್ರೆ. ನೋಡಿ, ಎಲ್ಲಾ ತರಹದ ದನಗಳು ಇಲ್ಲಿ ನೋಡೋದಕ್ ಸಿಗುತ್ತೆ. ನಮ್ಮಲ್ಲಿ ಜಾಸ್ತಿ ಏನು ನೋಡೋಕೆ ಸಿಟಿ ಆಗ್ಬಿಟ್ಟಿದೆ, ಯಾವ್ದು ಸಿಗಲ್ಲ ದನಗಳು ಹಸುಗಳು. ಕೆಲವೊಂದ್ ಕಡೆ ಮಾತ್ರ ಸಿಗ್ಬೋದು ಅಷ್ಟೇ ನೋಡೋದಕ್ಕೆ. ಇಲ್ಲಿ ಮಾತ್ರ ಸುತ್ತೂರ್ ಜಾತ್ರೆಲಿ ಇದು ತುಂಬಾ ಇಂಪಾರ್ಟೆಂಟ್. ದನ, ಎಲ್ಲಾ ತರ ದನಗಳನ್ನ ಇವರು ಕರ್ಕೊಂಡ್ ಬಂದು ಈ ತರ ದನಗಳ ಜಾತ್ರೆ ಅಂತ ಮಾಡ್ತಾರೆ. ಇಲ್ಲಿ ಬೇಕಾದವ್ರು ಕೂಡ ಪರ್ಚೇಸ್ ಕೂಡ ಮಾಡ್ತಾರೆ ಇದನ್ನ.
ಇಷ್ಟು ದನಗಳು ಇದೆ ಇಲ್ಲಿ. ಅಷ್ಟೇ ಅಲ್ಲ, ಇಲ್ಲಿ ಟ್ರ್ಯಾಕ್ಟರ್ ಮೇಳ ಅಂತಾನೂ ವ್ಯವಸ್ಥೆ ಮಾಡಿದ್ರು, ಟ್ರ್ಯಾಕ್ಟರ್ಗಳು. ಆಮೇಲೆ ನೀವು ಈ ಸುತ್ತೂರ್ ಜಾತ್ರೆ ಒಳಗಡೆ ಬಂದ್ರೆ ಈ ತರ ತಿಂಡಿ ವ್ಯವಸ್ಥೆ, ಜ್ಯೂಸು, ಕಾಫಿ, ಟೀ ಮತ್ತೆ ಎಲ್ಲಾ ತರ ತಿಂಡಿ ಎಲ್ಲ ಸಿಗುತ್ತೆ ನಿಮ್ಗೆ ತಿನ್ನೋದಕ್ಕೆ ಮತ್ತೆ ಪರ್ಚೇಸ್ ಮಾಡೋದಕ್ಕೆ ಐಟಮ್ಸ್ಗಳು ಎಲ್ಲವೂ ಸಿಗುತ್ತೆ. ನಾವು ನಾವು ಈ ರೀತಿ ಸುತ್ತೂರ್ ಜಾತ್ರೆನ ಎಂಜಾಯ್ ಮಾಡಿದ್ದು. ಮತ್ತೆ ನಂಗೆ ಗೊತ್ತಿರೋಷ್ಟು ನಿಮ್ಗೆ ಸುತ್ತೂರ್ ಜಾತ್ರೆ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಯಾರೆಲ್ಲ ಬರ್ಬೇಕು ಅನ್ನೋರು ಒಂದ್ಸಲ ಸುತ್ತೂರ್ ಜಾತ್ರೆಗೆ ಬಂದು ವಿಸಿಟ್ ಮಾಡಿ. ಬಸ್ಸಲ್ಲಿ ಬರೋ ಬಸ್ಸಲ್ಲಿ ಬರ್ಬೋದು, ಮತ್ತೆ ಸ್ವಂತ ವೆಹಿಕಲ್ಸ್ ಇರೋದು ಇರೋರು ಅವರು ಸ್ವಂತ ವೆಹಿಕಲ್ ಅಲ್ಲಿ ಬರ್ಬೋದು. ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ಸ್ವಂತ ವೆಹಿಕಲ್ ಅಲ್ಲಿ ಬರೋರು ಅವರು ಆ ರೂಲ್ಸ್ ನ ಫಾಲೋ ಮಾಡ್ಬೇಕಾಗತ್ತೆ ಸುತ್ತೂರ್ ಜಾತ್ರೆಗೆ ಬಂದಾಗ. ನಾವು ಈ ತರ ಸ್ವಂತ ವೆಹಿಕಲ್ ಅಲ್ಲಿ ಬಂದಿದ್ವಿ. ಅಲ್ಲಿ ಆ ಗಾಡಿನ ಪಾರ್ಕಿಂಗ್ ಮಾಡ್ಬಿಟ್ಟು ನಾವ್ ಈ ತರ ಸುತ್ತಾಡ್ಕೊಂಡು ಹೋದ್ವಿ. ಬಂದಾಗ ಸ್ವಲ್ಪ ಹುಷಾರು ಫ್ರೆಂಡ್ಸ್, ಯಾಕಂದ್ರೆ ತುಂಬಾ ರಶ್ ಇರುತ್ತೆ, ಹಾಗೆ ಬಿಸಿಲು ಇರುತ್ತೆ. ಏನೇನು ಪ್ರಿಕಾಷನ್ ತಗೊಂಡ್ಬರ್ತೀರಾ ಅದನ್ನ ಮೊದಲೇ ಛತ್ರಿ ಅದು ತಗೊಂಡ್ ಬಂದ್ಬಿಡಿ. ತುಂಬಾ ಬಿಸಿಲಿರುತ್ತೆ, ಹಾಗೆ ತುಂಬಾ ಜನ ಕೂಡ ಇರ್ತಾರೆ, ಕೇರ್ಫುಲ್ ಆಗಿರ್ಬೇಕು. ಹೀಗೆ ಸುತ್ತೂರ್ ಜಾತ್ರೆನ ನಾವು ಈ ರೀತಿ ಎಂಜಾಯ್ ಮಾಡಿದ್ದು. ಏನಾದ್ರೂ ಇನ್ಫಾರ್ಮೇಶನ್ ಏನಾದ್ರು ತಪ್ಪಾಗಿ ಕೊಟ್ಟಿದ್ರೆ ಪ್ಲೀಸ್ ಕ್ಷಮಿಸ್ಬಿಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಶನ್ ಸುತ್ತೂರ್ ಜಾತ್ರೆ ಬಗ್ಗೆ ಕೊಟ್ಟಿದ್ದೀನಿ. ತರ್ಟಿ ಫಸ್ಟ್ ಇದು ಲಾಸ್ಟ್. ಮತ್ತೆ ಸುತ್ತೂರ್ ಜಾತ್ರೆ ನಂಗೆ ತುಂಬಾ ಶಾಕ್ ಅನ್ಸಿದ್ದು ಈ ಸ್ಟ್ಯಾಚು ನೋಡಿ. ನಾನು ನಿಜವಾದ ಹುಡುಗರು ಅನ್ಕೊಂಡಿಲ್ಲ, ನಾನು ರಿಯಲಿ ಸ್ಟ್ಯಾಚು ಅನ್ಕೊಂಡಿದ್ದೆ. ನೋಡಿ, ಅಲ್ಲೊಬ್ಬ ಹುಡ್ಗ ಹಾಗೆ ಹೋಗ್ತಾ ಇದ್ದ, ಅದ್ ನೋಡಿ ಶಾಕ್ ಆಯ್ತು. ಅದಕ್ಕೆ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡೆ ಅದನ್ನ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದ ಅಲ್ಲಿ.
ಮಠದಿಂದ ಇವಾಗೆಲ್ಲ ಹೊರ್ಗಡೆ ಬಂದ್ವಿ. ಇಲ್ಲಿ ಕಡಲೆಪುರಿ ಖಾರ ಎಲ್ಲ ಸಿಗುತ್ತೆ ಇಲ್ಲಿ. ಸುತ್ತೂರ್ ಜಾತ್ರೆ ತುಂಬಾ ಫೇಮಸ್, ಸಖತ್ತಾಗಿದೆ. ಯಾರ್ಯಾರು ಬಂದಿಲ್ಲ, ಯಾರು ನೋಡ್ಬೇಕು ಅಂತ ಆಸೆ ಇರೋರು ಮೈಸೂರಿಗೆ ಬಂದು ಸುತ್ತೂರ್ ಜಾತ್ರೆನ ವಿಸಿಟ್ ಮಾಡಿ.
ಜಾತ್ರೆಲಿ ಕೆಲವೊಂದು ಐಟಮ್ಸ್ ತಗೊಂಡೆ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಇಷ್ಟು ನಾವು ಎಂಜಾಯ್ ಮಾಡಿದ್ದು ಸುತ್ತೂರ್ ಜಾತ್ರೆಗೆ. ಒಂದ್ಸಲ ತರ್ಟಿ ಫಸ್ಟ್ ವರೆಗೂ ಇದೆ, ಬಂದು ನೋಡೋರು ಜಾತ್ರೆನ ನೋಡ್ಬೋದು.
ಮುಗೀತು, ಎಲ್ಲ ಮುಗೀತು. ಇವಾಗ ಹೊರಗಡೆ ಬಂದ್ವಿ ನೋಡಿ ನಾವು. ಇನ್ನೇನೋ ಮನೆಗೆ ಹೋಗ್ತಾ ಇದೀವಿ. ಈ ವಿಡಿಯೋ ತುಂಬಾ ಎಂಜಾಯ್ ಮಾಡ್ತೀರಾ ಅನ್ಕೊಂಡಿದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ Kavya Kurubas channel subscribe ಮಾಡ್ಕೊಳ್ಳಿ. Thank you for watching.